ನಮಸ್ಕಾರ ಸರ್.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ರಾಯಪ್ಪ ಗೌಡಪ್ಪ ಮುರುಗೋಡ್ರಿ, ನಾನು ನಾಗನೂರು ರೀ, ಮೂಡಲಗಿ ತಾಲೂಕು ರೀ.
ಮುರುಗೋಡ್ರಿ, ಮೂರು ತಾಲೂಕು ನಾಗನೂರು ಗ್ರಾಮದವ್ರಿ ಸರ.
ಹಾಂ ರೀ.
ಈಗ ಕಬ್ಬಿಗೆ ರೀ ನಮ್ಮ ಕಂಪ್ನಿ ಕೆನೆಟೋನು ಮತ್ತು ಸೊಲೋಟೋನು ಯೂಸ್ ಮಾಡಿದಿರಿ, ಇದ್ರ ರಿಸಲ್ಟ್ ಏನು ಸರ್ ಸ್ವಲ್ಪ ಹೇರಲ್ಲ.
ಹಾಂ, ಯೂಸ್ ಮಾಡೇನಿ ರೀ ಸರ್. ನಾ ತರೋ ಹಚ್ಚಿದ ಕಬ್ಬು ಯಾವ್ದು ಡೆವಲಪ್ಮೆಂಟ್ ಇರಾಕಿಲ್ಲ ರೀ. ಇದು ನಿಮ್ಮ ಯೂಟ್ಯೂಬ್ದಾಗ ಇದನ್ನ ನೋಡ್ಕೊಂಡ್ರಿ, ಇದನ್ನ ಕಬ್ಬಿಗೆ ಮಾಡ ಅಂತಲೇ ಕಬ್ಬು ಒಟ್ಟು ಈಗ ಒಟ್ಟು ಒಂದು ಲೆಕ್ಕಕ್ಕೆ ಬಂದತ್ತೆ ನಮಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಈ ಥರ ಗೊಂಜಾಳ ಅಣಿಕೆ ಏನು ನೋಡಕ್ಕೆ ಇರಾಕಿಲ್ಲ ರೀ. ನಿಮ್ದು ಏನು ಸ್ಪ್ರೇ ಕೊಟ್ಟನ್ರಲ್ಲ, ಗೊಂಜಾಳ ಅಣಿಕೆ ಅದು ಏನು ನೋಡಲ್ದಂಗೆ ಆಗ್ಬಿಟ್ಟತ್ತೆ ಬಿಡ್ರಿ.
ಹ್ಞೂ. ಹಾಂ ಸರ್. ಹಾಂ ಸರ್.
ಆದ್ರೆ ಗೊಂಜಾಳ ಹಾಕ್ಲಿಕ್ಕಂದ್ರೆ ಕಬ್ಬು ನಟ್ಟ 100ಕ್ಕೆ 100 ನಮ್ಗೆ ರಿಸಲ್ಟ್ ಬರ್ತೈತೆ, ಡೆವಲಪ್ಮೆಂಟ್ ಆಕೈತಿ.
ಡೆವಲಪ್ಮೆಂಟ್ ಹಾಕಿದ್ರಿ ಖರೆ. ಗೊಂಜಾಳ ಎರಡೆರಡು ಮೂರು ಮೂರು ಬಗಲ್ ಹಾಕಿದ್ರಿ.
ಎರಡೆರಡು ಬಗಲ್ ಐತ್ರಿ ಬರ, ಈಗ ಬಂದು ನೋಡ್ಕೋಬೋದು ರೀ, ಒಟ್ಟು ಲೈವ್ ಆಗಿ ನಮ್ದು.
ಹಾಂ ಹಾಂ ರೀ, ಚಲೋ ಆಗೈತೆ. ಕಬ್ಬಿನ ಮರಿ ಸಣ್ಣಕರ?
ಈಗ ಕಬ್ಬ ಏನು ಮರಿ ಹಾಕಿಲ್ರಿ. ಈಗ ಒಟ್ಟು ಒಂದು ಲೆಕ್ಕಕ್ಕೆ 5 4 5 4 ಮರಿ ಐತ್ರಿ ಈಗ.
ಹ್ಞೂ, ಮರಿ ಐತ್ರಿ.
ಐತೆ ಐತಿ.
ಈಗ ನಮ್ಮ ಸೊಲೋಟೋನು ಕೆನೆಟೋನು ನಿಮ್ಮ ರಿಸಲ್ಟ್ ಹೆಂಗೆ ಅನ್ಸೈತ್ರಿ?
ಏ ನಮ್ಗೆ ಅದೆಲ್ಲ ಚಲೋ ಅನ್ಸೈತ್ರಿ.
ಚಲೋ ಅನ್ಸೈತ್ರಿ. ಈಗೆಲ್ಲ ಆರ್ಗ್ಯಾನಿಕ್ ಅನೇಕ ಕಂಪ್ನಿ ಮಾಡ್ಯಾರಿ.
ಮಾಡ್ಯೋದು ಬಿಡ್ರಿ.
ಹಾಂ, ಆ ಕಂಪ್ನಿಗೆ ನಮ್ಮ ಕಂಪ್ನಿಗೆ ವ್ಯತ್ಯಾಸ ರೀ ಸರ?
ಖರೆ ಅಲ್ಲಿ ಅವಕ್ಕಿಂತ ನಿಮ್ದು ಬೆಸ್ಟ್ ಅನ್ಸತ್ರ ನಮಗೆ.
ಬೆಸ್ಟ್ ಅನ್ಸದ್ರಿ.
ಹಾಂ, ಅವ್ರು ಚಲೋ ಅನ್ಸೈತ್ರಿ.
ಹಾಂ ರೀ, ರಿಸಲ್ಟ್ ಚಲೋ ಅನ್ಸೈತ್ರಿ. ಹಾಂ ರೀ.
ಒಟ್ಟು ನಿಮ್ಗೆ ಇದು ನಮ್ಗೆ ಇದನ್ನ ಮಾಡ್ಕೋತ ಹೋದ್ರ ಅಂದ್ರೆ ನಾವು ಇದನ್ನ ಇದು ಮಾಡ್ಕೋತ ಹೋಗ್ಕೊ ನೋಡ್ರಿ.
ಹಾಂ ರೀ, ಚಲೋ ಐತ್ರಿ ಒಟ್ಟು ರಿಸಲ್ಟ್ ರೀ.
ಚಲೋ ಚಲೋ.
ಎಲ್ಲ ಇದೇ ಟೈಪ್ ಬಂದೈತೆ ಕಬ್ಬು ರೀ.
ಹಾಂ, ಎಲ್ಲ ಐತೈತೆ.
ಎಷ್ಟು ದಿವಸ ಆತ್ರಿ ಇದು ನಮ್ದು ಇದನ್ನು ಈ ಕಬ್ಬು ಹಚ್ಚಿರಿ?
ಕಬ್ಬ ಹಚ್ಚಿದ 3 ತಿಂಗ್ಳು ಸೆನೆ ಬತ್ರಿ ಸರ್. ಈಗ ನಿಮ್ಮ ಗೊಬ್ಬರ ಯೂಸ್ ಮಾಡಿ ಒಂದು ತಿಂಗಳ, ಒಂದು ಹೆಚ್ಚು ಒಂದು ತಿಂಗಳು 1.5 ತಿಂಗಳು ಸೆನೆ ಬರ್ತದೆ.
ಹಾಂ, ನಮ್ಮದು ಗೊಬ್ಬರ ಯೂಸ್ ಮಾಡಿರಿ. ಹಾಂ ರೀ, ಈ ರೀತಿ ಗೊಂಜಾಳ ಬಂದೈತೆ ರೀ.
ಗೊಂಜಾಳ ಭಾರಿ ಬಂತು ಬಿಡ್ರಿ,
ಹಾಂ ರೀ, ಗೊಂಜಾಳ ಭಾರಿ ಬಂದೈತೆ ರೀ. ರಿಸಲ್ಟು ಚಲೋ ಬಂದೈತೆ ನಿಮಗೆ ರೀ.
ರಿಸಲ್ಟ್ ಭಾರಿ ಅನ್ಸೈತ್ರಿ.
ಒಟ್ಟು ಏನೂ ಮರಿನೇ ಇದ್ರಿಕಿಲ್ಲ ರೀ ಇದಕ್ಕೆ.
ಕಬ್ಬು ಕಿತ್ಕೊಂಡು ಹೇಳತ್ತದ್ರಲ್ಲ, ಮೊದಲು ಏನೂ ಹಾಕಿಲ್ಲ ಒಟ್ಟ.
ಹಾಂ ರೀ.
ಮೊದಲು ಒಂದು ಇದನ್ನ ಬಿಟ್ಟಂದ್ರೆ ನಿಮ್ಗೆ ನೋಡ್ರಿ, ಅದು ಏನೂ ಹಾಕಿಲ್ಲ, ಪಸಂದ್ ಐತ್ರಿ.
ಹಾಂ ಹಾಂ, ಏನೂ ಇದ್ರಿಕಿಲ್ಲ. ಈಗ ಮರಿ ಅಂತೂ ಪಸಂದ್ ಮರಿ ಐತ್ರಿ. ಹ್ಞೂ, ಮತ್ತು ಹೊಸ ಮರಿ ಭಾಳ ಪಿಂಡ ಐತ್ರಿ.
ಹಾಂ ರೀ,
ಹ್ಞೂ, ಪ್ರತಿಯೊಂದಕ್ಕೂ ಮರಿ ಐತ್ರಿ.
ಪ್ರತಿಯೊಂದಕ್ಕೆ ಮಾಡಿ.
ಆಯ್ತು ರೀ ಸರ್, thanks sir.